ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ ಹನ್ನೆರಡು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಮಧುರ ಮಕ್ಕಳೇ, ಬ್ರಹ್ಮನನ್ನು ದೇವತೆ ಎಂದು ಕರೆಯುತ್ತಾರೇನು? ವಿಷ್ಣು ದೇವತೆ ಸರಿ, ಮನುಷ್ಯರಿಗೆ ಏನೂ ಗೊತ್ತಿಲ್ಲ, ಸುಮ್ಮನೆ ಹೇಳುತ್ತಾರೆ ಗುರು ಬ್ರಹ್ಮ ಗುರು ವಿಷ್ಣು. ಈಗ ವಿಷ್ಣು ಗುರು ಹೇಗೆ ಆದರೂ ಎಲ್ಲರಿಗೂ ಗುರು ಎಂದು ಹೇಳುತ್ತಿರುತ್ತಾರೆ. ಸದ್ಗುರು ಒಬ್ಬರೇ, ಯಾರಿಗೆ ಪರಮಾತ್ಮಾಯ ನಮಃ ಎಂದು ಹೇಳುತ್ತಾರೆ. ಓಂ ನಮಃ ಶಿವಾಯ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ. ಈಗ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ನೀವು ಎಷ್ಟು ಶ್ರೇಷ್ಠರಾಗಿದ್ದೀರಿ, ಹೇರಿಳಿತದ ಆಟ ಇದೆಯಲ್ಲವೇ? ನಾವು ಎಷ್ಟು ಶ್ರೇಷ್ಠ ಮತ್ತು ಪವಿತ್ರವಾಗಿದ್ದೆವು ಎಂದು ಈಗ ನಿಮ್ಮ ಬುದ್ಧಿಯಲ್ಲಿದೆ. ಈಗ ನೀವು ಎಷ್ಟು ನೀಚ ಕನಿಷ್ಠ ಅಪವಿತ್ರವಾಗಿದ್ದೇವೆ. ದೇವಿ ದೇವತೆಗಳ ಮುಂದೆ ಹೋಗಿ ನೀವೇ ಹೇಳುತ್ತೀರಿ, ನೀವು ಶ್ರೇಷ್ಠರು, ನಾವು ಕನಿಷ್ಠರು ಎಂದು. ನಾವೇ ಅತ್ಯಂತ ಶ್ರೇಷ್ಠರಾಗಿದ್ದೆವು ಎಂದು ಮೊದಲು ಗೊತ್ತಿರಲಿಲ್ಲ. ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವು ಎಷ್ಟು ಶ್ರೇಷ್ಠ ಪವಿತ್ರವಾಗಿದ್ದೀರಿ, ನಂತರ ಎಷ್ಟು ಅಪವಿತ್ರರಾಗಿದ್ದೀರಿ. ಅಪವಿತ್ರರಿಗೆ ನೀಚ ಅಂದರೆ ಕನಿಷ್ಠ, ಪವಿತ್ರರಿಗೆ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಅದನ್ನು ನಿರ್ವಿಕಾರಿ ಜಗತ್ತು ಎಂದು ಗಾಯನ ಮಾಡಲಾಗುತ್ತದೆ. ನಿಮ್ಮ ರಾಜ್ಯವಿತ್ತು, ಆ ರಾಜ್ಯ ಈಗ ಮತ್ತೆ ಸ್ಥಾಪನೆಯಾಗುತ್ತಿದೆ. ನೀವು ಹೇಗೆ ಪಾವನರಾಗುತ್ತೀರಿ ಎಂದು ತಂದೆ ಕೇವಲ ಸೂಚನೆ ಕೊಡುತ್ತಾರೆ. ಏಕೆಂದರೆ ಪತಿತ ಪಾವನ ತಂದೆಯೇ ಆಗಿದ್ದಾರೆ. ಅವರು ಈಗ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ನೀವು ಅತ್ಯಂತ ಶ್ರೇಷ್ಠ ಶಿವಾಲಯ ಸತ್ಯಯುಗದ ನಿವಾಸಿಗಳಾಗಿದ್ದೀರಿ ಎಂದು ತಂದೆ ಸ್ಮೃತಿ ನೀಡಿದ್ದಾರೆ. ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ಅರ್ಧದಲ್ಲಿ ನೀವು ವಿಕಾರದಲ್ಲಿ ಬಿದ್ದಾಗ ವಿಕಾರಿಗಳಾಗಲು ಪ್ರಾರಂಭ ಮಾಡುತ್ತೀರಿ. ಅರ್ಧಕಲ್ಪ ವಿಕಾರಿಗಳಾಗಿದ್ದೀರಿ. ಈಗ ಮತ್ತೆ ನೀವು ನಿರ್ವಿಕಾರಿ ಸತೋಪ್ರಧಾನರಾಗಬೇಕು. ಈಗ ಇದು ತಮೋಪ್ರಧಾನ ಜಗತ್ತಾಗಿದೆ. ಸತೋಪ್ರಧಾನ ಜಗತ್ತಿನ ಚಿಹ್ನೆ ಇವರು ಆಗಿದ್ದಾರೆ. ಅಂದರೆ ಲಕ್ಷ್ಮೀನಾರಾಯಣ ಸತೋಪ್ರಧಾನ ಜಗತ್ತಿನ ಚಿಹ್ನೆ ಆಗಿದ್ದಾರೆ. ಇದು ಐದು ಸಾವಿರ ವರ್ಷದ ಮಾತಾಗಿದೆ. ಸತೋಪ್ರಧಾನ ಭಾರತದಲ್ಲಿ ರಾಜ್ಯವಿತ್ತು. ಭಾರತ ಬಹಳ ಶ್ರೇಷ್ಠವಾಗಿತ್ತು, ಈಗ ಪತಿತವಾಗಿದೆ. ನಿರ್ವಿಕಾರಿಯಿಂದ ವಿಕಾರಿಯಾಗಲು ನಿಮಗೆ ಎಂಬತ್ನಾಲ್ಕು ಜನ್ಮಗಳು ಹಿಡಿದಿವೆ. ಅಲ್ಲಿಯೂ ಸ್ವಲ್ಪ ಸ್ವಲ್ಪ ಕಲೆ ಕಡಿಮೆಯಾಗುತ್ತಾ ಹೋಗುತ್ತದೆ.
ಆದರೂ ಸಂಪೂರ್ಣ ನಿರ್ವಿಕಾರಿ ಎಂದು ಹೇಳಲಾಗುತ್ತದೆಯಲ್ಲವೇ? ಕೃಷ್ಣನನ್ನು ಸಂಪೂರ್ಣ ನಿರ್ವಿಕಾರಿ ಎಂದು ಹೇಳಲಾಗುತ್ತದೆ. ಅವನು ಸುಂದರ ಆಗಿದ್ದನು, ಈಗ ಪತಿತನಾಗಿದ್ದಾನೆ. ದೇವತೆಗಳೇ ಅಸುರರಾಗಿದ್ದಾರೆ. ಮತ್ತೆ ಅಸುರರಿಂದ ದೇವತೆಯಾಗಬೇಕು. ನಿರ್ವಿಕಾರಿಯಾಗಿದ್ದಾಗ ನಿಮ್ಮನ್ನು ದೇವತೆ ಎಂದು ಕರೆಯಲಾಗುತ್ತಿತ್ತು. ವಿಕಾರಿಯಾಗಿದ್ದೀರಿ, ಆದ್ದರಿಂದ ನಿಮ್ಮನ್ನು ದೇವತೆ ಎಂದು ಕರೆಯುವುದಿಲ್ಲ. ಇಲ್ಲಿ ಕುಳಿತಿದ್ದೀರಿ, ಬುದ್ಧಿಯಲ್ಲಿರಬೇಕು, ನಾವು ಶಿವಾಲಯದ ವಿಶ್ವದ ಮಾಲೀಕರಾಗಿದ್ದೆವು. ಬೇರೆ ಯಾವುದೇ ಧರ್ಮ ಇರಲಿಲ್ಲ, ಕೇವಲ ನಮ್ಮದೇ ರಾಜ್ಯವಿತ್ತು. ನಂತರ ಎರಡು ಕಲೆ ಕಡಿಮೆಯಾಯಿತು. ಸ್ವಲ್ಪ ಸ್ವಲ್ಪ ಕಲೆ ಕಡಿಮೆಯಾಗುತ್ತಾ ಹೋಯಿತು. ತ್ರೇತಾಯುಗದಲ್ಲಿ ಎರಡು ಕಲೆ ಕಡಿಮೆಯಾಗುತ್ತದೆ. ನಂತರ ವಿಕಾರಿಗಳಾದಾಗ ಇನ್ನೂ ಕೆಳಗೆ ಬೀಳುತ್ತಾ ಬೀಳುತ್ತಾ ಚೀಚಿಯಾಗುತ್ತೀರಿ. ಇದನ್ನು ವಿಕಾರಿ ಜಗತ್ತು ಎಂದು ಕರೆಯಲಾಗುತ್ತದೆ. ವಿಷಯ ವೈತರಣಿ ನದಿಯನ್ನು ತೋರಿಸುತ್ತಾರಲ್ಲವೇ? ಮುಳುಗೇಳುತ್ತಿರುತ್ತೀರಿ. ಅಲ್ಲಿ ಕ್ಷೀರಸಾಗರದಲ್ಲಿ ಇರುತ್ತಿದ್ದರು. ನೀವು ಇಡೀ ಪ್ರಪಂಚದ ಇತಿಹಾಸ ಭೂಗೋಳವನ್ನು ಹಾಗೂ ತಮ್ಮ ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನು ಅರ್ಥ ಮಾಡಿಕೊಂಡಿದ್ದೀರಿ. ನಾವು ನಿರ್ವಿಕಾರಿಯಾಗಿದ್ದೆವು, ಇವರ ರಾಜ್ಯದಲ್ಲಿ ಇದ್ದೆವು. ಪವಿತ್ರ ರಾಜ್ಯವಿತ್ತು, ಅದನ್ನು ಸಂಪೂರ್ಣ ಸ್ವರ್ಗ ಎನ್ನಲಾಗುತ್ತದೆ. ತ್ರೇತಾಯುಗ ಸೆಮಿ ಸ್ವರ್ಗ. ತಂದೆಯೇ ಬಂದು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಮಧ್ಯದಲ್ಲಿಯೇ ರಾವಣ ಬರುತ್ತಾನೆ. ನಂತರ ಅಂತ್ಯದಲ್ಲಿ ಈ ವಿಕಾರಿ ಜಗತ್ತಿನ ವಿನಾಶವಾಗುವುದು. ಮತ್ತೆ ಆದಿಯಲ್ಲಿ ಹೋಗಲು ಪವಿತ್ರವಾಗಬೇಕು. ನಿಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಅವರೇ ಪತಿತ ಪಾವನ ಆಗಿದ್ದಾರೆ. ತಂದೆ ಸಲಹೆ ಕೊಡುತ್ತಾರೆ, ಮಧುರ ಮಕ್ಕಳೇ, ನಿಮ್ಮನ್ನು ಆತ್ಮ ಎಂದು ತಿಳಿದುಕೊಂಡು ನನ್ನೊಬ್ಬನನ್ನೇ ನೆನಪು ಮಾಡಿರಿ. ನಿಮ್ಮನ್ನು ದೇಹ ಎಂದು ತಿಳಿದುಕೊಳ್ಳಬೇಡಿರಿ. ಬಾಬಾ, ನೀವು ಬಂದರೆ ನಾವು ನಿಮ್ಮವರೇ ಆಗುತ್ತೇವೆ ಎಂದು ನೀವು ಭಕ್ತಿ ಮಾರ್ಗದಲ್ಲಿ ಪ್ರತಿಜ್ಞೆ ಮಾಡಿದ್ದೀರಿ. ಆತ್ಮ ತಂದೆಯೊಂದಿಗೆ ಮಾತನಾಡುತ್ತದೆ. ಕೃಷ್ಣ ತಂದೆ ಅಲ್ಲವೇ ಅಲ್ಲ. ಆತ್ಮಗಳ ತಂದೆ ನಿರಾಕಾರ ಶಿವಬಾಬಾ ಒಬ್ಬರೇ. ಆ ಹದ್ದಿನ ತಂದೆಯಿಂದ ಹದ್ದಿನ ಆಸ್ತಿ, ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಆದ್ದರಿಂದ ಸತ್ಯಯುಗವನ್ನು ಶಿವಾಲಯ ಎಂದು ಕರೆಯಲಾಗುತ್ತದೆ. ಇವರ ರಾಜ್ಯವನ್ನು ಯಾರು ಸ್ಥಾಪನೆ ಮಾಡಿದರು? ಶಿವಬಾಬಾ. ಇಡೀ ಭಾರತ ಶಿವಾಲಯವಾಗಿತ್ತು. ಶಿವಬಾಬಾ ಬಂದು ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಿದರು. ಇದು ಸದಾ ನೆನಪಿರಬೇಕು. ಖುಷಿಯ ಮಾತಿದೆಯಲ್ಲವೇ? ಈಗ ಮತ್ತೆ ನಾವು ಶಿವಾಲಯಕ್ಕೆ ಹೋಗುತ್ತೇವೆ. ಯಾರಾದರೂ ಸತ್ತರೆ ಸ್ವರ್ಗಕ್ಕೆ ಹೋದರು ಎಂದು ಹೇಳುತ್ತಾರೆ. ಹಾಗೆ ಯಾರೂ ಹೋಗುವುದಿಲ್ಲ. ಇದು ಸಹ ಮನಸ್ಸನ್ನು ಖುಷಿಪಡಿಸಲು ಭಕ್ತಿ ಮಾರ್ಗದಲ್ಲಿ ಹೇಳುವ ಸುಳ್ಳು ಮಾತುಗಳಾಗಿವೆ. ನಿಜವಾದ ಸ್ವರ್ಗಕ್ಕೆ ಈಗ ನೀವು ಹೋಗುವವರಿದ್ದೀರಿ. ಅಲ್ಲಿ ಯಾವುದೇ ರೋಗ ರುಜಿನ ಇರುವುದಿಲ್ಲ. ನೀವು ಸದಾ ಹರ್ಷಚಿತ್ತರಾಗಿರುತ್ತೀರಿ.
ತಂದೆ ಎಷ್ಟು ಸರಳ ಮಾಡಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ತಿಳಿಸುವಂತೆ ನಾವು ಮಕ್ಕಳಿಗೆ ತಿಳಿಸುತ್ತಾರೆ. ಹೊರಗೆ ಎಲ್ಲೇ ಇದ್ದರೂ ನೀವು ಪದವಿಯನ್ನು ಪಡೆಯಬಹುದು. ಇದರಲ್ಲಿ ಪವಿತ್ರತೆ ಮೊದಲ ಮುಖ್ಯ ವಿಷಯವಾಗಿದೆ. ಊಟ ಉಪಚಾರ ಶುದ್ಧವಾಗಿರಬೇಕು, ಅಂದರೆ ಆಹಾರ ಪಾನೀಯ ಶುದ್ಧವಾಗಿರಬೇಕು. ದೇವತೆಗಳ ಮುಂದೆ ಎಂದಾದರೂ ಸಿಗರೇಟು, ಬೀಡಿ ಇತ್ಯಾದಿಗಳ ಭೋಗವನ್ನು ಇಡುತ್ತಾರೆಯೇ? ಗ್ರಂಥಗಳ ಮುಂದೆ ಎಂದಾದರೂ ಮೊಟ್ಟೆ ಅಥವಾ ಸಿಗರೇಟ್ ಇತ್ಯಾದಿಗಳ ನೈವೇದ್ಯ ಇಟ್ಟಿದ್ದಾರೆಯೇ? ಗ್ರಂಥವನ್ನು ಗುರು ಗೋವಿಂದರ ಶರೀರದಂತೆ ಎಂದು ತಿಳಿಯುತ್ತಾರೆ. ಗ್ರಂಥಕ್ಕೆ ಎಷ್ಟು ಗೌರವ ಕೊಡುತ್ತಾರೆ. ಇದು ಗುರುವಿನ ದೇಹವಿದ್ದಂತೆ ಸಿಖ್ ಜನರು ಹೀಗೆ ತಿಳಿಯುತ್ತಾರೆ. ಆದರೆ ನಾನಕರು ಕುಳಿತು ಈ ಗ್ರಂಥವನ್ನು ಬರೆದಿದ್ದಾರೆಯೇ? ನಾನಕರು ಅವತಾರ ತೆಗೆದುಕೊಂಡರು ಎಂದು ಹೇಳುತ್ತಾರೆ. ಸಿಖ್ ಜನರ ವೃದ್ಧಿಯಾಯಿತು. ನಂತರ ಈ ಗ್ರಂಥ ಇತ್ಯಾದಿಗಳನ್ನು ರಚಿಸಲಾಯಿತು. ಒಂದರ ನಂತರ ಮತ್ತೆ ಸಿಖ್ ಧರ್ಮ ಬರುತ್ತದೆ. ಮೊದಲು ಗ್ರಂಥವು ತುಂಬ ಚಿಕ್ಕದಾಗಿತ್ತು, ಕೈಯಿಂದ ಬರೆದಿದ್ದಾಗಿತ್ತು. ಈಗ ಗೀತೆಯನ್ನು ಕೃಷ್ಣನ ರೂಪ ಎಂದು ತಿಳಿಯುತ್ತಾರೆ. ಹೀಗೆಂದುಕೊಳ್ಳಿ, ಅಂದರೆ ಈ ರೀತಿ ಕೃಷ್ಣನ ರೂಪ ಎಂದು ತಿಳ್ಕೊಳ್ತಾರೆ ಅಂತ ತಿಳ್ಕೊಳ್ರಿ. ನಾನಕರ ಗ್ರಂಥದಂತೆ ಕೃಷ್ಣನ ಗೀತೆ ಗಾಯನ ಮಾಡಲ್ಪಟ್ಟಿದೆ ಎಂದು ತಿಳಿದುಕೊಳ್ಳುತ್ತಾರೆ. ಅದನ್ನೇ ಕೃಷ್ಣ ಎಂದು ತಿಳಿಯುತ್ತಾರೆ. ಗೀತೆ ಇದೆ, ಕೃಷ್ಣನೂ ಇದ್ದಾನೆ, ಕೃಷ್ಣ ಭಗವಾನುವಾಚ ಎಂದೇ ಹೇಳುತ್ತಿರುತ್ತಾರೆ. ತಂದೆ ಕುಳಿತು ತಿಳಿಸುತ್ತಾರೆ. ಇದಕ್ಕೆ ಅಜ್ಞಾನ ಎಂದು ಹೇಳಲಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಏನೆಲ್ಲ ಕೇಳುತ್ತೀರೋ, ಶಾಸ್ತ್ರ ಓದುತ್ತೀರೋ ಅದೆಲ್ಲವೂ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಜ್ಞಾನ ಅಂತೂ ಒಬ್ಬ ಪರಮಪಿತ ಪರಮಾತ್ಮನಲ್ಲಿಯೇ ಇದೆ. ಜ್ಞಾನದಿಂದಲೇ ಸದ್ಗತಿ ಸಿಗುತ್ತದೆ. ಆ ಜ್ಞಾನ ತಂದೆಯ ಬಳಿ ಇದೆ. ಜ್ಞಾನದಿಂದ ಹಗಲು ಅಂದರೆ ಸ್ವರ್ಗದ ಸ್ಥಾಪನೆಯಾಗುತ್ತದೆ. ಭಕ್ತಿಯಿಂದ ರಾತ್ರಿಯಾಗುತ್ತದೆ. ಈಗ ತಂದೆ ಹೇಳುತ್ತಾರೆ, ಆತ್ಮವನ್ನು ಪವಿತ್ರವನ್ನಾಗಿ ಮಾಡಿಕೊಳ್ಳಬೇಕು. ಇದಕ್ಕಾಗಿ ಪರಿಶ್ರಮ ಪಡಬೇಕಾಗುತ್ತದೆ. ಮಾಯೆಯ ಬಿರುಗಾಳಿಗಳು ಎಷ್ಟು ಜೋರಾಗಿ ಬರುತ್ತವೆಂದರೆ ಜ್ಞಾನವು ಸಂಪೂರ್ಣ ಬುದ್ಧಿಯಿಂದ ಹಾರಿ ಹೋಗುತ್ತದೆ. ಯಾರಿಗೂ ಹೇಳಲು ಆಗುವುದಿಲ್ಲ. ಮೊದಲ ಕಾಮವಿಕಾರವೇ ಬಹಳ ಕಾಡುತ್ತದೆ. ಇದರಲ್ಲಿಯೇ ಸಮಯ ಹಿಡಿಯುತ್ತದೆ. ಒಂದು ಸೆಕೆಂಡಿನಲ್ಲಿ ಜೀವನ್ಮುಕ್ತಿಯ ಮಾತಾಗಿದೆ. ಮಗು ಜನ್ಮ ಪಡೆದುಕೊಂಡಿತು ಎಂದರೆ ಆ ಮಗು ಆಸ್ತಿಗೆ ಮಾಲೀಕನಾದನು. ಶಿವಬಾಬಾ ಬಂದಿದ್ದಾರೆ ಎಂದು ನೀವು ಗುರುತಿಸಿದ್ದೀರಿ ಮತ್ತು ತಂದೆಯ ಆಸ್ತಿಗೆ ಹಕ್ಕುದಾರರಾಗಿದ್ದೀರಿ. ಗೀತೆಯನ್ನು ಸಹ ಶಿವಬಾಬನೇ ಹೇಳಿದ್ದರು. ಅವರೇ ಹೇಳಿದ್ದಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿರಿ ಎಂದು. ನಾನು ಈ ಸಾಧಾರಣ ದೇಹದಲ್ಲಿ ಬರುತ್ತೇನೆ.
ಕೃಷ್ಣ ಸಾಧಾರಣನಲ್ಲವೇ ಅಲ್ಲ, ಅಂದರೆ ಕೃಷ್ಣ ಸಾಧಾರಣ ಅಲ್ಲ. ಅವನು ಜನ್ಮ ತೆಗೆದುಕೊಂಡರೆ ಜ ಮಿಂಚು ಹೊಳೆದಂತೆ ಆಗುತ್ತದೆ, ಬಹಳ ಪ್ರಭಾವ ಬೀರುತ್ತದೆ. ಆದ್ದರಿಂದ ಶ್ರೀಕೃಷ್ಣನ ಗಾಯನವನ್ನು ಇವತ್ತಿನವರೆಗೂ ಮಾಡುತ್ತಿರುತ್ತಾರೆ. ಉಳಿದ ಶಾಸ್ತ್ರ ಇತ್ಯಾದಿಗಳೆಲ್ಲವೂ ಭಕ್ತಿಯದ್ದಾಗಿವೆ. ಇಂಗ್ಲಿಷ್ನಲ್ಲಿ ಫಿಲಾಸಫಿ ಎಂದು ಹೇಳುತ್ತಾರೆ. ಆತ್ಮಿಕ ಜ್ಞಾನವಂತೂ ಆತ್ಮಿಕ ತಂದೆ ಮಾತ್ರ ಕೊಡಲು ಸಾಧ್ಯ. ಅವರೇ ಸ್ವತಃ ಹೇಳುತ್ತಾರೆ, ನಾನು ನಿಮ್ಮ ಆತ್ಮಿಕ ತಂದೆಯಾಗಿದ್ದೇನೆ. ತಂದೆಯೇ ಜ್ಞಾನಸಾಗರ ಎಂದು ಮಕ್ಕಳಿಗೆ ಗೊತ್ತಿದೆ. ನೀವು ಮಕ್ಕಳೂ ಸಹ ತಂದೆಯಿಂದ ಕಲಿಯುತ್ತಿದ್ದೀರಿ, ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೀರಿ. ನಂತರ ಕೊನೆಯಲ್ಲಿ ತಂದೆಯ ಸಮಾನ ಆಗುತ್ತೀರಿ. ಆಧಾರವೆಲ್ಲ ಧಾರಣೆಯ ಮೇಲಿದೆ. ತಂದೆಯ ನೆನಪಿನಿಂದ ಆ ಶಕ್ತಿ ಬರುತ್ತದೆ. ನೆನಪಿನ ಹರಿತ ಎಂದು ಹೇಳಲಾಗುತ್ತದೆ. ಖಡ್ಗಗಳಲ್ಲಿಯೂ ವ್ಯತ್ಯಾಸ ಇರುತ್ತದೆಯಲ್ಲವೇ? ಅದೇ ಖಡ್ಗ ಹತ್ತು ಐದು ರೂಪಾಯಿಯದ್ದು ಇರುತ್ತದೆ, ಅದೇ ಖಡ್ಗ ಮೂರು ನಾಲ್ಕು ಸಾವಿರದ್ದು ಇರುತ್ತದೆ. ಬಾಬಾ ಅಂತೂ ಅನುಭವಿಯಾಗಿದ್ದಾರಲ್ಲವೇ? ಖಡ್ಗಕ್ಕೆ ಬಹಳ ಗೌರವ ಇರುತ್ತದೆ. ಗುರು ಗೋವಿಂದ ಸಿಂಗರ ಖಡ್ಗಕ್ಕೆ ಎಷ್ಟು ಗೌರವವಿದೆ. ಹಾಗೆಯೇ ನೀವು ಮಕ್ಕಳಲ್ಲಿಯೂ ಯೋಗದ ಬಲ ಬೇಕು. ಆಗ ಜ್ಞಾನದ ಖಡ್ಗದಲ್ಲಿ ಹರಿತ ಬರುತ್ತದೆ. ಆಗ ಬೇಗನೆ ಅರ್ಥ ಮಾಡಿಕೊಳ್ಳುತ್ತಾರೆ. ಡ್ರಾಮಾ ಪ್ಲಾನ್ ಅನುಸಾರ ನೀವು ಪರಿಶ್ರಮವನ್ನಂತೂ ಪಡುತ್ತಿದ್ದೀರಿ. ಎಷ್ಟು ತಂದೆಯನ್ನು ನೆನಪು ಮಾಡುತ್ತೀರೋ ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಪತಿತ ಪಾವನ ತಂದೆಯೇ ಈ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ಮತ್ತೆ ಕಲ್ಪದ ನಂತರವೂ ಹೀಗೆಯೇ ಬಂದು ನಿಮಗೆ ಜ್ಞಾನ ಕೊಡುತ್ತಾರೆ. ಇವರಿಗೂ ಸಹ ಹೀಗೆಯೇ ಎಲ್ಲವನ್ನು ಸಂಕ್ಷಿಪ್ತಗೊಳಿಸಿ ತಮ್ಮ ರಥವನ್ನಾಗಿ ಮಾಡಿಕೊಳ್ಳಲು ಕರೆದುಕೊಂಡು ಬರುತ್ತಾರೆ. ನಿಮಗೆ ಅಲ್ಲಿ ಎಷ್ಟು ಆಕರ್ಷಣೆಯಾಯಿತು ಅಂದರೆ ಪರಂಧಾಮದಲ್ಲಿ ಎಷ್ಟು ಆಕರ್ಷಣೆಯಾಯಿತು. ತಂದೆಯ ಕಡೆಗೆ ಆಕರ್ಷಣೆ ಇದೆಯಲ್ಲವೇ? ಈಗ ನೀವು ಅಂತಹ ಸಂಪೂರ್ಣ ಆಗಬೇಕು. ನಂಬರ್ ವಾರ್ ಆಗಿಯೇ ಆಗುವಿರಿ. ಅಂದರೆ ಆದಿಯಲ್ಲಿ ಯಾವ ರೀತಿ ಸಂಪೂರ್ಣ ಇದ್ವಿ ಆ ರೀತಿ ಸಂಪೂರ್ಣರಾಗಲೇಬೇಕು. ಈ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಇದರಲ್ಲಿ ಯಾರು ಎಷ್ಟು ಪರಿಶ್ರಮ ಪಡುತ್ತಾರೋ ಅಷ್ಟು ಪದವಿ ಪಡೆಯುತ್ತಾರೆ. ಸೃಷ್ಟಿ ಚಕ್ರವನ್ನು ಅರ್ಥ ಮಾಡಿಕೊಂಡಿದ್ದೀರಿ. ಸತ್ಯಯುಗದ ಆದಿಯಿಂದ ಕಲಿಯುಗದ ಅಂತ್ಯದವರೆಗೆ. ಈಗ ಸಂಗಮ ಯುಗವಿದೆ. ಪಾವನ ಮಾಡಲು ತಂದೆಯು ಬರಲೇಬೇಕಾಗುತ್ತದೆ. ಪಾವನ ಅಂದರೆ ಸತೋಪ್ರಧಾನ. ನೀವು ಸತೋಪ್ರಧಾನ ಆಗಿದ್ದೀರಿ. ನಂತರ ಸತೋ ರಜೋ ತಮೋದಲ್ಲಿ ಬರುತ್ತೀರಿ. ಬುದ್ಧಿಯಲ್ಲಿ ಕಲ್ಮಶಗಳು ಸೇರ್ಪಡೆಯಾಗುತ್ತಾ ಹೋಯಿತು. ಮೊದಲು ಬೆಳ್ಳಿಯ ಸಮಾನ ಸೇರ್ಪಡೆಯಾಯಿತು, ನಂತರ ತಾಮ್ರ, ಆಮೇಲೆ ಕಬ್ಬಿಣ, ಹೀಗೆ ಆ ಕಲ್ಮಶಗಳು ಸೇರ್ಪಡೆಯಾಯಿತು. ಅದನ್ನು ತೆಗೆಯುವುದು ಹೇಗೆ?
ಆತ್ಮ ಸತ್ಯ ಪ್ಯೂರ್ ಆಗಿದ್ದರೆ ಆಭರಣವೂ ಕೂಡ ಸತ್ಯ ಸುಂದರ, ಅಂದರೆ ಅಷ್ಟೇ ಸುಂದರವಾದ ಶರೀರ ಸಿಗುತ್ತದೆ. ಆತ್ಮ ಪತಿತ ಆದರೆ ಶರೀರವೂ ಪತಿತವಾಗುತ್ತದೆ. ಜ್ಞಾನಕ್ಕಿಂತ ಮೊದಲು ಇವರೂ ಸಹ ನಮಸ್ಕಾರ ವಂದನೆ ದೇವತೆಗಳಿಗೆ ಮಾಡುತ್ತಿದ್ದರು. ನಾರಾಯಣನ ದೊಡ್ಡ ಚಿತ್ರ ಇತ್ತು, ಅದು ಸಹ ಆಯಿಲ್ ಪೇಂಟಿನಿಂದ ಮಾಡಿಸಿದ್ದು. ಗದ್ದುಗೆಯ ಮೇಲೆ ಯಾವಾಗಲೂ ಇಟ್ಟಿರುತ್ತಿದ್ದರು. ಅವರನ್ನೇ ಬಹಳ ಪ್ರೀತಿಯಿಂದ ನೆನಪು ಮಾಡುತ್ತಿದ್ದರು. ಬೇರೆ ಯಾರ ನೆನಪು ಇರುತ್ತಿರಲಿಲ್ಲ. ಹೊರಗೆ ಬೇರೆ ಕಡೆ ವಿಚಾರ ಹೋದರೆ ತಮಗೆ ತಾವೇ ಏಟು ಕೊಟ್ಟುಕೊಳ್ಳುತ್ತಿದ್ದರು. ಮನಸ್ಸು ಏಕೆ ಓಡುತ್ತದೆ, ಭಗವಂತನ ದರ್ಶನ ಏಕೆ ಸಿಗುತ್ತಿಲ್ಲ ಎಂದು ತಮಗೆ ತಾವೇ ಹೊಡೆದುಕೊಳ್ಳುತ್ತಿದ್ದರು. ಭಕ್ತಿಯಲ್ಲಿದ್ದಾರಲ್ಲವೇ? ನಂತರ ವಿಷ್ಣುವಿನ ದರ್ಶನ ಸಿಕ್ಕಾಗಲೂ ಮುಕ್ತಿಯೇನೂ ಸಿಗಲಿಲ್ಲ. ಪುರುಷಾರ್ಥವನ್ನಂತೂ ಮಾಡಬೇಕಾಗುತ್ತದೆ ಅಲ್ಲವೇ? ಗುರಿ ಉದ್ದೇಶವಂತೂ ಎದುರಿಗೆ ಇದೆ. ಇವರು ಚೈತನ್ಯರಾಗಿದ್ದರು. ಇವರದೇ ನಂತರ ಜಡಚಿತ್ರವನ್ನು ಮಾಡಲಾಯಿತು. ನಾವು ಪತಿತರಾಗಿದ್ದೆವು ಎಂದು ಈಗ ನಿಮಗೆ ಗೊತ್ತಾಗಿದೆ. ತಂದೆ ಪಾವನ ಮಾಡಲು ಬಂದಿದ್ದಾರೆ. ನರನಿಂದ ನಾರಾಯಣನನ್ನಾಗಿ ಮಾಡುತ್ತಾರೆ. ನಾವು ಇವರ ರಾಜಧಾನಿಯಲ್ಲಿ ಇದ್ದೆವು ಎಂದು ನೀವು ತಿಳಿದುಕೊಂಡಿದ್ದೀರಿ. ಮತ್ತೆ ಅಂಥವರಾಗಲು ಪುರುಷಾರ್ಥ ಮಾಡುತ್ತೀರಿ. ಆದ್ದರಿಂದ ಚೆನ್ನಾಗಿ ಫಾಲೋ ಮಾಡಬೇಕಾಗುತ್ತದೆ. ಬ್ರಹ್ಮನನ್ನು ದೇವತೆ ಎಂದು ಹೇಳಲಾಗುತ್ತದೆಯೇ? ವಿಷ್ಣು ದೇವತಾ ಸರಿ. ಮನುಷ್ಯರಿಗೆ ಏನೂ ಗೊತ್ತಿಲ್ಲ. ಸುಮ್ಮನೆ ಹೇಳುತ್ತಾರೆ ಗುರುಬ್ರಹ್ಮ ಗುರು ವಿಷ್ಣು. ಈಗ ವಿಷ್ಣು ಗುರು ಹೇಗೆ ಆದರೂ ಎಲ್ಲರಿಗೂ ಗುರು ಎಂದು ಹೇಳುತ್ತಿರುತ್ತಾರೆ. ನಂತರ ಕೊನೆಯಲ್ಲಿ ಪರಮಾತ್ಮಾಯ ನಮಃ ಎಂದು ಹೇಳುತ್ತಾರೆ. ಅವರನ್ನು ಗುರು, ಅವರನ್ನು ಪರಮಾತ್ಮ ಎಂದು ಹೇಳುತ್ತಾರೆ. ಅಂದರೆ ಬ್ರಹ್ಮ ವಿಷ್ಣು ಶಂಕರರಿಗೆ ಗುರು, ಪ ಶಿವನಿಗೆ ಪರಮಾತ್ಮ ಎಂದು ಹೇಳುತ್ತಾರೆ. ಎಲ್ಲಕ್ಕಿಂತ ದೊಡ್ಡವರು ತಂದೆಯಲ್ಲವೇ? ಅವರಿಂದ ನಾವು ಇದನ್ನು ಕಲಿಯುತ್ತಿದ್ದೇವೆ ಬೇರೆಯವರಿಗೆ ಕಲಿಸಲು. ಸದ್ಗುರು ನಿಮಗೆ ಏನನ್ನು ತಿಳಿಸುತ್ತಾರೋ ಅದನ್ನು ನೀವು ಬೇರೆಯವರಿಗೆ ತಿಳಿಸುತ್ತೀರಿ. ಗುರುವನ್ನು ಇವರು ತಂದೆ, ಟೀಚರ್ ಎಂದು ಕರೆಯುವುದಿಲ್ಲ. ಆದ್ದರಿಂದ ಈ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ನಾವು ಶಿವಾಲಯದಲ್ಲಿದ್ದೆವು, ಈಗ ವೈಶ್ಯಾಲಯದಲ್ಲಿ ಬಿದ್ದಿದ್ದೇವೆ. ಮತ್ತೆ ಈಗ ಸ್ವರ್ಗ ಶಿವಾಲಯಕ್ಕೆ ಹೋಗಬೇಕು. ತಂದೆಯ ವಿನಃ ಬೇರೆ ಯಾರೂ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಇಂತಹ ವ್ಯಕ್ತಿ ಬ್ರಹ್ಮನಲ್ಲಿ ಲೀನವಾದರು ಎಂದು ಹೇಳುತ್ತಾರೆ. ಜ್ಯೋತಿ ಜ್ಯೋತಿಯಲ್ಲಿ ಸೇರಿತು. ಆದರೆ ಆತ್ಮ ಅಂತೂ ಅವಿನಾಶಿಯಾಗಿದೆ. ಪ್ರತಿಯೊಬ್ಬರಲ್ಲಿ ತಮ್ಮ ತಮ್ಮ ಪಾತ್ರ ತುಂಬಿಕೊಂಡಿದೆ. ಎಲ್ಲರೂ ಪಾತ್ರಧಾರಿಗಳಾಗಿದ್ದಾರೆ. ಅವರು ತಮ್ಮ ಪಾತ್ರವನ್ನು ಅಭಿನಯಿಸಲೇಬೇಕು. ಆ ಪಾತ್ರ ಎಂದಿಗೂ ಅಳಿಸಲು ಸಾಧ್ಯವಿಲ್ಲ. ಆತ್ಮ ಅವಿನಾಶಿ, ಅದರ ಪಾತ್ರವೂ ಅವಿನಾಶಿಯಾಗಿದೆ. ಜಗತ್ತಿನ ಎಲ್ಲ ಆತ್ಮಗಳು ಪಾತ್ರವನ್ನು ಅಭಿನಯಿಸಲೇಬೇಕು. ಹೊಸದಾಗಿ ಶೂಟಿಂಗ್ ಆಗುತ್ತಿರುವಂತಿದೆ.
ಆದರೆ ಇದು ಅನಾದಿ ಶೂಟಿಂಗ್ ಆಗಿದೆ. ಇದು ಅದ್ಭುತ ಅಲ್ಲವೇ? ಈ ಪ್ರಪಂಚದ ಇತಿಹಾಸ ಭೂಗೋಳ ಪುನರಾವರ್ತನೆಯಾಗುತ್ತದೆ. ಆತ್ಮಗಳೆಲ್ಲರೂ ಪಾತ್ರಧಾರಿಗಳಾಗಿದ್ದಾರೆ. ಆತ್ಮ ಅದ್ಭುತವಾಗಿದೆ. ಇಷ್ಟು ಚಿಕ್ಕ ವಸ್ತು, ಅದರಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ತಿರುಗುತ್ತಲೇ ಇರುತ್ತದೆ. ಶರೀರವನ್ನು ತೆಗೆದುಕೊಂಡು ಪಾತ್ರ ಅಭಿನಯಿಸುತ್ತಲೇ ಇರುತ್ತಾರೆ. ಎಂದಿಗೂ ಬಂದಾಗುವುದಿಲ್ಲ. ಇದು ಅದ್ಭುತ ನಕ್ಷತ್ರವಾಗಿದೆ. ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುತ್ತದೆ. ಇದು ಎಂದಿಗೂ ಸವೆಯುವುದಿಲ್ಲ. ಅದಕ್ಕೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಎಲ್ಲ ಆತ್ಮಗಳ ಪಾತ್ರ ಡ್ರಾಮಾದಲ್ಲಿ ಅನಾದಿಯಾಗಿ ಇದೆ. ಕೋಟ್ಯಾನುಕೋಟಿ ಆತ್ಮಗಳೇನಿದ್ದಾರೋ ಅವರೆಲ್ಲರೂ ಅವಿನಾಶಿ ಪಾತ್ರಧಾರಿಗಳು. ಮೊಟ್ಟ ಮೊದಲು ಮಹಾರಾಜ ಮಹಾರಾಣಿ ಪಾತ್ರಧಾರಿ ಆಗಿದ್ದಾರೆ, ಪವಿತ್ರರಾಗಿದ್ದರು. ನಂತರ ಅಪವಿತ್ರರಾಗುತ್ತಾರೆ. ಇಲ್ಲಿನ ಅಪವಿತ್ರ ರಾಜಾರಾಣಿ ಅಲ್ಲಿನ ಪವಿತ್ರ ಮಹಾರಾಜ ಮಹಾರಾಣಿಯ ಚಿತ್ರಗಳನ್ನು ಮಾಡಿ ಪೂಜೆ ಮಾಡುತ್ತಾರೆ. ಈ ಜ್ಞಾನ ನಿಮ್ಮಲ್ಲಿ ಮೊದಲು ಇರಲಿಲ್ಲ, ಈಗ ನೀವು ತಿಳಿದುಕೊಳ್ಳುತ್ತಿದ್ದೀರಿ. ಇಷ್ಟು ಚಿಕ್ಕ ಆತ್ಮ ಹೇಗೆ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತದೆ? ಎಷ್ಟು ಅದ್ಭುತ ನಕ್ಷತ್ರವಾಗಿದೆ. ಆ ನಕ್ಷತ್ರ ಎಷ್ಟೊಂದು ಪಾತ್ರವನ್ನು ಅಭಿನಯಿಸುತ್ತದೆ. ಅಂದರೆ ಆತ್ಮ ಎಷ್ಟೊಂದು ಪಾತ್ರವನ್ನು ಅಭಿನಯಿಸುತ್ತದೆ. ಸ್ವರ್ಗವು ವಂಡರ್ ಆಫ್ the world ಆಗಿದೆ. ಸ್ವರ್ಗದ ಹೆಸರು ಕೇಳಿ ಮನಸ್ಸು ಖುಷಿಯಾಗುತ್ತದೆ. ಈಗ ಸತ್ಯಯುಗ ಇಲ್ಲ, ಈಗಿರುವುದು ಕಲಿಯುಗ. ಆದ್ದರಿಂದ ಪುನರ್ಜನ್ಮವನ್ನು ಕಲಿಯುಗದಲ್ಲಿಯೇ ತೆಗೆದುಕೊಳ್ಳುವಿರಿ. ವಾಪಸ್ ಮನೆಗೆ ಹೋಗುವುದು ಎಲ್ಲರೂ ಅವಶ್ಯವಾಗಿದೆ. ಆದರೆ ಪತಿತ ಆತ್ಮಗಳೋಗಲು ಸಾಧ್ಯವಿಲ್ಲ. ಈಗ ನೀವು ಮಕ್ಕಳು ಯೋಗಬಲದಿಂದ ಪಾವನರಾಗುತ್ತೀರಿ. ಪಾವನ ಜಗತ್ತು ಸ್ವರ್ಗವನ್ನು ಗಾಡ್ ಫಾದರ್ ಅವರೇ ಸ್ಥಾಪನೆ ಮಾಡುತ್ತಾರೆ. ನಂತರ ರಾವಣ ನರಕವನ್ನಾಗಿ ಮಾಡುತ್ತಾನೆ. ಇದು ಪ್ರತ್ಯಕ್ಷವಾಗಿದೆಯಲ್ಲವೇ? ರಾವಣನನ್ನು ಸುಡುತ್ತಾರೆ. ಮನುಷ್ಯರು ಇದು ಅನಾದಿಯಿಂದ ನಡೆದು ಬಂದಿದೆ ಎಂದು ಹೇಳುತ್ತಾರೆ. ಆದರೆ ಯಾವಾಗ ಪ್ರಾರಂಭವಾಯಿತು ಎಂದು ಯಾರಿಗೂ ಗೊತ್ತಿಲ್ಲ. ಅರ್ಧ ಅರ್ಧ ಮಾಡಲೂ ಸಾಧ್ಯವಿಲ್ಲ. ಏಕೆಂದರೆ ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಕಲಿಯುಗಕ್ಕೆ ಕೇವಲ ನಲವತ್ತು ಸಾವಿರ ವರ್ಷ ಎಂದು ಹೇಳುತ್ತಾರೆ. ಆದ್ದರಿಂದ ಮನುಷ್ಯರು ಘೋರವಾದ ಕತ್ತಲಲ್ಲಿದ್ದಾರೆ ಅಲ್ಲವೇ? ಅಜ್ಞಾನದ ನಿದ್ದೆಯಿಂದ ಎಬ್ಬಿಸುವುದು ಬಹಳ ಕಷ್ಟ. ಅವರು ಏಳುವುದೇ ಇಲ್ಲ. ಈಗ ಇದು ಸಂಗಮ ಯುಗವಿದೆ. ತಂದೆ ಬಂದು ಪಾವನರಾಗುವ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ನೀವು ಪಾವನರಾದರೆ ಪಾವನ ಜಗತ್ತು ಸ್ಥಾಪನೆಯಾಗಿಯೇ ಆಗುತ್ತದೆ. ಈ ಪತಿತ ಜಗತ್ತು ಸ್ಥಾಪನೆಯಾಗುತ್ತದೆ. ಈಗ ಎಷ್ಟೊಂದು ದೊಡ್ಡ ಜಗತ್ತಿದೆ. ಸತ್ಯಯುಗದಲ್ಲಿ ಬಹಳ ಚಿಕ್ಕ ಜಗತ್ತು ಇರುತ್ತದೆ. ಈಗ ಮಾಯೆಯ ಮೇಲೆ ವಿಜಯ ಸಾಧಿಸಿ ಪಾವನರಾಗಲೇಬೇಕು. ಮಾಯೆಯು ಬಹಳ ಕೆಟ್ಟದ್ದಿದೆ ಎಂದು ತಂದೆ ಹೇಳುತ್ತಾರೆ. ಪಾವನರಾಗುವುದರಲ್ಲಿಯೇ ಅನೇಕ ಪ್ರಕಾರದ ವಿಘ್ನಗಳನ್ನು ಹಾಕುತ್ತದೆ.
ಪವಿತ್ರರಾಗಲು ಧೈರ್ಯ ಇಟ್ಟುಕೊಳ್ಳುತ್ತಾರೆ. ನಂತರ ಮಾಯೆ ಬಂದು ಯಾವ ಸ್ಥಿತಿ ಮಾಡುತ್ತದೆ? ಮಕ್ಕಳಿಗೆ ಗುದ್ದಿ ಕೆಳಗೆ ಬೀಳಿಸುತ್ತದೆ. ನಂತರ ಬಹಳ ಪರಿಶ್ರಮ ಪಡಬೇಕಾಗುತ್ತದೆ. ಕೆಲವರು ಕೆಳಗೆ ಬೀಳುತ್ತಾರೆ. ಬಿದ್ದ ನಂತರ ಯಾರಿಗೂ ಮುಖವನ್ನು ತೋರಿಸುವುದಿಲ್ಲ. ಆಗ ಅಷ್ಟು ಶ್ರೇಷ್ಠ ಪದವಿಯು ಪಡೆಯಲು ಸಾಧ್ಯವಿಲ್ಲ. ಪುರುಷಾರ್ಥ ಪೂರ್ಣ ಮಾಡಬೇಕು, ಫೇಲಾಗಬಾರದು. ಆದ್ದರಿಂದ ಕೆಲವರು ಗಂಧರ್ವ ವಿವಾಹವನ್ನು ಮಾಡಿಕೊಂಡು ತೋರಿಸುತ್ತಾರೆ. ಮದುವೆವಾಗಿ ಪವಿತ್ರವಾಗಿರುವುದು ಅಸಾಧ್ಯ ಎಂದು ಸನ್ಯಾಸಿಗಳು ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ಸಾಧ್ಯವಿದೆ, ಏಕೆಂದರೆ ಪ್ರಾಪ್ತಿ ಬಹಳ ಇದೆ. ಈ ಒಂದು ಅಂತಿಮ ಜನ್ಮ ನೀವು ಪವಿತ್ರರಾದರೆ ನಿಮಗೆ ಸ್ವರ್ಗದ ರಾಜ್ಯಭಾಗ್ಯ ಸಿಗುತ್ತದೆ. ಇಷ್ಟು ದೊಡ್ಡ ಪ್ರಾಪ್ತಿಗಾಗಿ ನೀವು ಒಂದು ಜನ್ಮ ಪವಿತ್ರರಾಗಿರುವುದಿಲ್ಲವೇನೋ? ಬಾಬಾ ಅವಶ್ಯವಾಗಿ ಇರುತ್ತೇವೆ ಎಂದು ಮಕ್ಕಳು ಹೇಳುತ್ತಾರೆ. ಸಿಖ್ ಜನರೂ ಸಹ ಪವಿತ್ರತೆಯ ಕಡಗ ಧರಿಸುತ್ತಾರೆ. ಇಲ್ಲಿ ಯಾವುದೇ ದಾರ ಇತ್ಯಾದಿ ಧರಿಸುವ ಅವಶ್ಯಕತೆ ಇಲ್ಲ. ಇದು ಬುದ್ಧಿಯ ಮಾತಾಗಿದೆ. ನನ್ನೊಬ್ಬನನ್ನೇ ನೆನಪು ಮಾಡಿರಿ ಎಂದು ತಂದೆ ಹೇಳುತ್ತಾರೆ. ಒಳ್ಳೆಯದು. ಆತ್ಮಿಕ ಮಾತ್ ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ಅಂತಿಮ ಪರೀಕ್ಷೆಯಲ್ಲಿ ಪಾಸ್ ಭವ. ಅಂತಿಮ ಪೇಪರ್ ಒಂದು ಸೆಕೆಂಡಿನದ್ದೇ ಆಗಿರುತ್ತದೆ. ಒಂದು ಸೆಕೆಂಡಿನದ್ದೇ ಆಟವಾಗಿದೆ. ಈಗೀಗ ಶರೀರದಲ್ಲಿ ಬರುವುದು, ಈಗೀಗ ಶರೀರದಿಂದ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗುವುದು ಈ ಒಂದು ಸೆಕೆಂಡಿನ ಆಟದ ಅಭ್ಯಾಸವಾಗಿದೆ. ಯಾವಾಗ ಬಯಸುತ್ತೀರೋ, ಹೇಗೆ ಬಯಸುತ್ತೀರೋ ಅದೇ ಸ್ಥಿತಿಯಲ್ಲಿ ಸ್ಥಿತರಾಗಿರಲು ಸಾಧ್ಯವಾಗಬೇಕು. ಯಾರು ಈ ಸೆಕೆಂಡಿನ ಪೇಪರ್ನಲ್ಲಿ ಪಾಸ್ ಆಗುತ್ತಾರೋ ಅವರೇ ಪಾಸ್ ವಿತ್ ಆನರ್ ಆಗುವರು. ಒಂದು ವೇಳೆ ಒಂದು ಸೆಕೆಂಡ್ ಗೊಂದಲದಲ್ಲಿ ಬಂದರೆ ಫೇಲ್, ಅಚಲವಾಗಿದ್ದರೆ ಪಾಸ್. ಇಂತಹ ಕಂಟ್ರೋಲಿಂಗ್ ಪವರ್ ಇದೆಯೇ? ಈಗ ಇಂತಹ ಅಭ್ಯಾಸ ತೀವ್ರವಾಗಿರಬೇಕು. ಎಷ್ಟೇ ಗಲಾಟೆ ಇದ್ದರೂ ಸ್ವಯಂನ ಸ್ಥಿತಿ ಸಂಪೂರ್ಣ ಶಾಂತವಾಗಿರಲಿ. ಒಂದು ಸೆಕೆಂಡಿನಲ್ಲಿ ವಿಸ್ತಾರದಿಂದ ಸಾರಕ್ಕೆ ಹೋಗಬೇಕು ಮತ್ತು ಒಂದು ಸೆಕೆಂಡಿನಲ್ಲಿ ಸಾರದಿಂದ ವಿಸ್ತಾರಕ್ಕೆ ಬರಬೇಕು. ಇದೇ ಅದ್ಭುತ ಆಟವಾಗಿದೆ. ಒಳ್ಳೆಯದು. ಓಂ ನಮಃ ಶಿವಾಯ.